ನಿಮಗೆ ರೀಸೇಲ್ ತುಂಬ ಚೆನ್ನಾಗಿದೆ ಗಾಡಿ. ಈಚರ್ ಇದೆಯಲ್ಲ, ನೀವು 25 ಲಕ್ಷ ಕೊಟ್ಟು ತೊಗೊಂಡ್ರು ನಿಮಗೆ 75% ರಿಟರ್ನ್ ಬರ್ತದೆ. ನೀವು ಅದೇ ಬೇರೆ ಕಂಪ್ನಿ 25 ಲಕ್ಷ ತೊಗೊಂಡ್ರೆ ನಿಮಗೆ ಒಂದು 50% ಕೂಡ ಬರಲ್ಲ.
ನಮ್ಮ ವೆಹಿಕಲ್ ಇಡೀ ಇಂಡಸ್ಟ್ರಿಯಲ್ಲಿ ಎಲ್ಲ ವೆಹಿಕಲ್ಗಿಂತನೂ ಮೈಲೇಜ್ ಜಾಸ್ತಿ ನಮ್ಮ ವೆಹಿಕಲಲ್ಲಿ ಬರುತ್ತೆ. ಸ್ಟಾರ್ಟಿಂಗ್ 2049 ಅನ್ನೋದು 2.5 ಟನ್ ಲೋಡಿಂಗ್ ಕೆಪಾಸಿಟಿ ಇರೋ ವೆಹಿಕಲಿಂದ 55 ಟನ್ ವೆಹಿಕಲ್ವರೆಗೂ ಇದೆ. ಹಾಗೆ ಬಸ್ಗಳಲ್ಲೂ 15 ಸೀಟರಿಂದ 72 ಸೀಟರ್ ಬಸ್ಗಳು ಇದೆ. ಈ ಎಲ್ಲ ಬಸ್ಗಳನ್ನು ಪ್ರತಿಯೊಂದು ವೆಹಿಕಲನ್ನು ಇಲ್ಲಿ ನಾವು ರಿಪೇರಿ ಮಾಡ್ಬೋದು.
ಮತ್ತು ನಮಗೆ ಇಲ್ಲಿ ಹತ್ರ ಆಗಿರೋದಕ್ಕೆ, ಚಿಕ್ಕಬಳ್ಳಾಪುರಲ್ಲಿ ಓಪನ್ ಆಗಿರೋದಕ್ಕೆ ನಮಗೆ ತುಂಬ ಇನ್ನೂ ಹೆಲ್ಪ್ ಆಯಿತು ಸರ್ವಿಸ್ಗಾಗಲಿ. ಮತ್ತು ಇದು ಇವ್ರದ್ದು ಆಲ್ ಓವರ್ ಇಂಡಿಯಾ ಸರ್ವಿಸು super ಆಗಿದೆ.
ನಮಗೆ ಗಾಡಿ ಪರವಾಗಿಲ್ಲ. ಈಗ ಇನ್ನೂ ಒಂದು ಗಾಡಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಫೆಬ್ರವರಿನಲ್ಲಿ 3 ಗಾಡಿ ಒಂದೇ ಸಲ ಬುಕ್ ಮಾಡೋಣ ಅಂತ.
ಬಟ್ ಟೈಮಿಂಗ್ಸ್ ಮಾತ್ರ ಸೂಪರಾಗಿ ಹೋಗುತ್ತೆ ಗಾಡಿ. ಐಚರು ಬೇರೆ ಗಾಡಿ ಕಂಪೇರ್ ಮಾಡಿದರೆ ಈ ಗಾಡಿ ಸೂಪರ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಾವು ಇದೊಂದು ಅಗಸ್ತ್ಯ ಆಟೋಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ನಮ್ಮ ಡೀಲರ್ಶಿಪ್ ಹೆಸರು. ನಾವು ಈ ವೋಲ್ವೋ ಐಷರ್ ಕಮರ್ಷಿಯಲ್ ವೆಹಿಕಲ್ನ ಡೀಲರ್ ಆಗಿ ಈ ಒಂದು 6 ವರ್ಷ ಆಯಿತು. ಈಗ ಇದು ಹೊಸದಾಗಿ ದೇವನಹಳ್ಳಿಯಲ್ಲಿ ಹೊಸ ವರ್ಕ್ಶಾಪ್ ಮತ್ತು ಶೋರೂಮನ್ನು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ ಇವತ್ತು. ಇದರಲ್ಲಿ ನಾವು ಇದೊಂದು ಗುರುಕುಲ್ ಅನ್ನೋದೊಂದು ಲರ್ನಿಂಗ್ ಸೆಂಟರ್ನ ಇವತ್ತು ಅದರದ್ದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದೊಂದು ಭಾರತದಲ್ಲೇ ಒಂದು ಫಸ್ಟ್ ಟೈಮ್ ಮಾಡ್ತಾ ಇರೋ ಒಂದು ಹೊಸ ಇನಿಷಿಯೇಟಿವ್. ಇದರಲ್ಲಿ ನಮ್ಮ ಎಲ್ಲ ಮೆಕ್ಯಾನಿಕ್, ಟೆಕ್ನಿಷಿಯನ್, ಕಸ್ಟಮರ್ ಆಗಿರಲಿ ಅಥವಾ ಯಾರೇ ಸಿಬ್ಬಂದಿಗಳಾಗಿರಲಿ ಇಲ್ಲಿ ಟ್ರೈನ್ ಅಪ್ ಆಗ್ಬೋದು. ಈ ಟ್ರೈನಿಂಗ್ ಫೆಸಿಲಿಟಿಯನ್ನು ಮಾಡಿರೋ ಉದ್ದೇಶನೇ ಫಾಸ್ಟರ್ ಲರ್ನಿಂಗ್ ಆಗಲಿ ಅಂತ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ಗೂ ಹಾಗೂ ನಮ್ಮ ಎಲ್ಲ ಕಸ್ಟಮರ್ನ ಡ್ರೈವರ್ಸ್ಗಾಗಲಿ ಅವರ ಮೇಂಟೆನೆನ್ಸ್ ಇನ್ಚಾರ್ಜ್ಗಾಗಲಿ ಇದೊಂದು ಟ್ರೈನಿಂಗ್ ಸೆಂಟರ್ನ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ವೆಹಿಕಲಲ್ಲಿ ಇರೋ ಪ್ರತಿಯೊಂದು ಐಟಮನ್ನು ಇಲ್ಲಿ ಇಟ್ಟಿದ್ದೀವಿ. ಅದರದ್ದು ವರ್ಕ್ ಹೇಗಾಗತ್ತೆ, ಅದನ್ನ ಹೇಗೆ ಉಪಯೋಗಿಸ್ಬೇಕು, ಅದನ್ನ ಹೇಗೆ ರಿಪೇರಿ ಮಾಡಬೇಕು, ಅದನ್ನು ಪ್ರತಿಯೊಂದನ್ನು AC system ಆಗಿರ್ಬೋದು, ಎಲೆಕ್ಟ್ರಿಕಲ್ ಸಿಸ್ಟಮ್ ಆಗಿರ್ಬೋದು, ಅಥವಾ ಗೇರ್ ಬಾಕ್ಸ್ ಆಗಿರ್ಬೋದು, ಅಥವಾ ಇಂಜಿನ್ ಆಗಿರ್ಬೋದು, ಅಥವಾ ಆಕ್ಸಿಲ್ ಆಗಿರ್ಬೋದು, ಅಥವಾ ಡಿಫ್ರೆನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ಇಟ್ಟು ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ನಮ್ಮ ಒಂದು ಸಿಬ್ಬಂದಿ ವರ್ಗಕ್ಕೆ ಹೇಳಿಕೊಡೋಕೆ ಅಂತ ಐಷರಿಂದನೂ ಬರ್ತಾರೆ, ನಮ್ಮಲ್ಲೂ ಟ್ರೈನರ್ ಇದ್ದಾರೆ. ಸೊ ಅದನ್ನು ಇವ್ರನ್ನೆಲ್ಲರನ್ನೂ ಟ್ರೈನ್ ಮಾಡಿ ನಮ್ಮ ಕಸ್ಟಮರ್ ವೆಹಿಕಲ್ ಯಾವಾಗಲೂ ರಸ್ತೆಯಲ್ಲಿ ಓಡ್ತಾ ಇರುವ ಹಾಗೆ ಮಾಡಲಿಕ್ಕೆ ಅಂತ ಇದೊಂದು ಈ ಸಂಸ್ಥೆಯಲ್ಲಿ ನಾವು ಇದನ್ನೊಂದು ಅಳವಡಿಸಿದ್ದೀವಿ ಸರ್. ಇಲ್ಲಿ ನಮ್ಮಲ್ಲಿ ITI ಆಗಿ ಕಂಪ್ಲೀಟ್ ಆಗಿರೋರನ್ನ ಮೆಕ್ಯಾನಿಕಲ್ ಆಗಿರ್ಬೋದು ಅಥವಾ ಎಲೆಕ್ಟ್ರಿಕಲ್ ಆಗಿರ್ಬೋದು ಅಥವಾ ಡೀಸೆಲ್ ಮೆಕ್ಯಾನಿಕ್ ಆಗಿರ್ಬೋದು, ಈ ಒಂದು ITI ಅನ್ನು ಪಾಸ್ ಆದವ್ರನ್ನ ನಾವು ಇಲ್ಲಿ ತಗೊಳ್ತೀವಿ ಸರ್.
ಯಾವ ರೀತಿ ಸೇವೆಯನ್ನು ಕೊಡೋದಕ್ಕೆ ಜನರಿಗೆ ಮುಂದಾಗ್ತದೆ ಈಚರ್ ಕಂಪನಿ ಇಲ್ಲಿ ಅಂತ?
ಸರ್, ಇಲ್ಲಿ ಪ್ರತಿಯೊಂದು ವೆಹಿಕಲ್ ಆಗಿರ್ಬೋದು. ನಮ್ಮದು ಸ್ಟಾರ್ಟಿಂಗ್ 2049 ಅನ್ನೋದು 2.5 ಟನ್ ಲೋಡಿಂಗ್ ಕೆಪಾಸಿಟಿ ಇರೋ ವೆಹಿಕಲಿಂದ 55 ಟನ್ ವೆಹಿಕಲ್ವರೆಗೂ ಇದೆ. ಹಾಗೆ ಬಸ್ಗಳಲ್ಲೂ 15 ಸೀಟ್ರಿಂದ 72 ಸೀಟರ್ ಬಸ್ಗಳು ಇದೆ. ಈ ಎಲ್ಲ ಬಸ್ಗಳನ್ನು ಅಷ್ಟು ಪ್ರತಿಯೊಂದು ವೆಹಿಕಲನ್ನು ಇಲ್ಲಿ ನಾವು ರಿಪೇರಿ ಮಾಡ್ತೀವಿ.
ಏನು ಪ್ರಾಮಿಸ್ ಮಾಡ್ತೀರಿ ಜನಗಳಿಗೆ ನೀವು?
Sir, 100% up time promise ಮಾಡ್ತೀವಿ ನಾವು. ಆದಷ್ಟು ವೆಹಿಕಲ್ ರೋಡಲ್ಲಿ ಇರುತ್ತೆ, ಆನ್ ರೋಡಲ್ಲಿ ಓಡ್ತಾ ಇರುತ್ತೆ. That is what we are committed to. Our aim is to have 100% up time, but we will definitely achieve very close to it.
ಯಾರೆಲ್ಲ ಬಂದಿದ್ದಾರೆ ಇವತ್ತು ಅಂತ?
ಸರ್, ಇವತ್ತು ನಮ್ಮ ಇನಾಗ್ರೇಷನ್ಗೆ ನಮ್ಮ ರಾಜೇಂದ್ರ ಸರ್ ಬಂದಿದ್ದಾರೆ. ಅವರು ನಮ್ಮ ಕಂಪನಿಯ, ವೋಲ್ವೋ ಐಷರ್ ಕಂಪ್ನಿಯ ಡೆಪ್ಯೂಟಿ ಸಿಇಒ ಹಾಗೂ Chief Transformational Leader and Officer ಆಗಿರ್ತಾರೆ. ಹಾಗೆ ಅವರು ಆ್ಯಕ್ಟಿಂಗ್ MD ಕೂಡ. ಹಾಗೆ ರಮೇಶ್ ರಾಜಗೋಪಾಲ್ ಅವರು ಬಂದಿದ್ದಾರೆ. ಅವರು Executive Vice President, Dealer Network Strategy ಹಾಗೂ ಆಫ್ಟರ್ ಮಾರ್ಕೆಟ್. ಹಾಗೂ ಕೌಶಿಕ್ ಡೇ ಅನ್ನೋರು ಬಂದಿದ್ದಾರೆ. ಅವರು ಈ ಟ್ರಾನ್ಸ್ಫಾರ್ಮೇಷನ್ ಆ್ಯಂಡ್ ಕಾಂಪಿಟೆನ್ಸಿಯನ್ನು ಹೇಗೆ ಇಂಪ್ರೂವ್ ಮಾಡೋದನ್ನು ಅದರದ್ದು ಹೆಡ್ ಆಗಿರ್ತಾರೆ. ಹಾಗೆ ನಾರಾಯಣನ್ ಅವರು ಇದ್ದಾರೆ. ಇವರು ನಮ್ಮ Regional Manager for South India. ಇವರೆಲ್ಲರೂ ಬಂದಿದ್ದಾರೆ ಸರ್.
ಜನ ಯಾಕೆ ಈಚರ್ ಕಂಪನಿಯ ಒಂದು ವೆಹಿಕಲ್ನೇ ಚೂಸ್ ಮಾಡ್ಕೋಬೇಕು ಅಂತ ಹೇಳ್ತೀರಿ?
ಸರ್, ನಮ್ಮ ವೆಹಿಕಲಲ್ಲಿ ಹೈಯೆಸ್ಟ್ ನಾವು ಕಂಪ್ನಿ ಮೋಟೋ ಅಥವಾ ಟ್ಯಾಗ್ ಲೈನೇ ಇದೆ, "ಮೈಲೇಜ್ ಕಾ ಬಾದ್ಶಾ" ಅಂತ. ನಮ್ಮ ವೆಹಿಕಲ್ ಇಡೀ ಇಂಡಸ್ಟ್ರಿಯಲ್ಲಿ ಎಲ್ಲ ವೆಹಿಕಲ್ಗಿಂತನೂ ಮೈಲೇಜ್ ಜಾಸ್ತಿ ನಮ್ಮ ವೆಹಿಕಲಲ್ಲಿ. ಹಾಗಾಗಿ ನಮ್ಮ ವೆಹಿಕಲ್ನ ಎಲ್ಲ ಕಸ್ಟಮರ್ ಇಷ್ಟಪಟ್ಟು ತಗೊಳ್ತಾರೆ. ಹಾಗಾಗಿ ಆಲ್ ಇಂಡಿಯಾದಲ್ಲಿ ನಮ್ಮ LMD ವರ್ಗದ ಏನು ವೆಹಿಕಲ್ ಇದೆ, ICV, LCV ಅಂತ ಏನು ಕರಿತೀವಿ, ಅದರಲ್ಲಿ we are number one. ಹಾಗೂ ಬಸ್ಸಲ್ಲಿ all India we are number two, in Karnataka we are number one. In heavy duty, again, we are having a very good market share of 15% in Bangalore.
ನನ್ನ ಹೆಸರು ನೌಶಾದು. ನಾನು NBN transport owner ಹೇಳ್ತಾ ಇದ್ದೀನಿ. ಸುಮಾರು ಒಂದು 100ರಿಂದ 150 ಗಾಡಿ ಓಡ್ತದೆ ಕಚ್ಚಾ ಮಾಲಲ್ಲಿ, ಟೊಮಾಟೊ, ವೆಜಿಟೇಬಲಲ್ಲಿ. ಬಟ್ ಟೈಮಿಂಗ್ಸ್ ಮಾತ್ರ ಸೂಪರಾಗಿ ಹೋಗುತ್ತೆ ಗಾಡಿ ಐಚರು. ಬೇರೆ ಗಾಡಿ ಕಂಪೇರ್ ಮಾಡಿದರೆ ಈ ಗಾಡಿ ಸೂಪರ್ ಆಗಿದೆ. ಮತ್ತು ನಿಮಗೆ ಏನಂದರೆ 12 ಟನ್ನು 700 ಕೆಜಿ, ಹತ್ತತ್ರ 13 ಟನ್ ಪಾಸ್ ಮಾಡ್ಬೋದು ಗಾಡಿ. ಬೇರೆ ಗಾಡಿ ಕಂಪ್ನಿ ಕಂಪೇರ್ ಮಾಡಿದರೆ 12 ಟನ್ 100 200ಗೆ ಲಾಸ್ಟು. ಮತ್ತು ನಮಗೆ ಇಲ್ಲಿ ಹತ್ರ ಆಗಿರೋದಕ್ಕೆ, ಚಿಕ್ಕಬಳ್ಳಾಪುರ ಓಪನ್ ಆಗಿರೋದಕ್ಕೆ ನಮಗೆ ತುಂಬ ಇನ್ನೂ ಹೆಲ್ಪ್ ಆಯಿತು ಸರ್ವಿಸ್ಗಾಗಲಿ. ಮತ್ತು ಇದು ಇವ್ರದ್ದು all over India service super. Within phone ಮಾಡಿದ್ರೆ 1 ಅವರ್ 2 ಅವರಲ್ಲಿ ಕಸ್ಟಮರ್ ಕೇರ್ ಅವ್ರು ಬರ್ತಾರೆ, ಎಲ್ಲೇ ನಿಲ್ತರು ಆಲ್ ಓವರ್ ಇಂಡಿಯಾ. ಅದೊಂದು ತುಂಬ ಇಷ್ಟ ಆಯಿತು. ಮತ್ತು ನಿಮಗೆ ಸರ್ವಿಸ್ ಕಾಸ್ಟು ತುಂಬ ಲೋ ಆಗಿ ಮೇಂಟೈನ್ ಆಗುತ್ತೆ ಗಾಡಿ. ಬೇರೆ ಕಂಪೇರ್ ಮಾಡಿದರೆ ಈ ಕಂಪ್ನಿಗೂ ಬೇರೆ ಕಂಪ್ನಿಗೂ ತುಂಬ ಒಂದು 25% ಸರ್ವಿಸ್ ಕಾಸ್ಟ್ ಕಮ್ಮಿ ಆಗುತ್ತೆ. ಮತ್ತು ನಾವು ಮೊನ್ನೆ ಒಂದು ಗಾಡಿ ತೊಗೊಂಡು 3018 XP, ಸುಮಾರು ಒಂದು 6 6 ಮೈಲೇಜ್ ಬರ್ತದೆ. ಪ್ಲೇ ಲೋಡೆ 12.5 ಟನ್ ಹಾಕಿದ್ರು ಕೂಡ 6 6.5 ಮೈಲೇಜ್ ಬರ್ತದೆ. ಖಾಲಿ ಗಾಡಿ 8.5 9 ಬರ್ತದೆ. ಸರ್ವಿಸ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಇನ್ನೂ ಇವಾಗ ನಮಗೆ ಚಿಕ್ಕಬಳ್ಳಾಪುರ ಆಗಿರೋದಕ್ಕೆ ಇನ್ನೂ ಎರಡು ಗಾಡಿ ಬುಕ್ ಮಾಡೋಣ ಅಂತ. ಹಾಗಾಗಿ ನಾನು ಹೇಳೋದಿಷ್ಟೇ, ಈಚರ್ ಗಾಡಿಗಳೇ ತೊಗೊಳ್ಳಿ. ತುಂಬ ಒಳ್ಳೆ ಸರ್ವಿಸ್ ಇದೆ, ಒಳ್ಳೆ ಲೈಫ್ ಇದೆ. ಕಚ್ಚಾ ಮಾಲ್ಗೆ ಮಾತ್ರ ಒಳ್ಳೆ ಲೈಫ್ ಇದೆ.
ಕಾಸ್ಟ್ ಯಾವ ರೀತಿ ಇದೆ?
ಕಾಸ್ಟು ಬೇರೆ ಕಂಪೇರ್ ಮಾಡಿದರೆ ನಿಮಗೆ 1 ಲಕ್ಷ ಕಮ್ಮಿನೇ ಇದೆ. ಮತ್ತು ನಿಮಗೆ ರೀಸೇಲ್ ತುಂಬ ಚೆನ್ನಾಗಿದೆ ಗಾಡಿ. ಈಚರ್ ಇದೆಯಲ್ಲ, ನೀವು 25 ಲಕ್ಷ ಕೊಟ್ಟು ತೊಗೊಂಡ್ರು ನಿಮಗೆ 75% ರಿಟರ್ನ್ ಬರ್ತದೆ. ನೀವು ಅದೇ ಬೇರೆ ಕಂಪ್ನಿ 25 ಲಕ್ಷ ತೊಗೊಂಡ್ರೆ ನಿಮಗೆ ಒಂದು 50% ಕೂಡ ಬರಲ್ಲ. ನನ್ನ ಹತ್ರ ಇತ್ತು ಬೇರೆ ಕಂಪ್ನಿ ಇತ್ತು, ಹೆಸರು ಹೇಳಲ್ಲ. ಬೇರೆ ಕಂಪ್ನಿದು ಸುಮಾರು ಮೂರು ಗಾಡಿ ಇದ್ದು. ನಾವು ತೊಗೊಂಡಿದ್ದು 25 ಲಕ್ಷಕ್ಕೆ, ಮಾರಿರೋದು 9 ಲಕ್ಷ, 10 ಲಕ್ಷ ಒಳಗೆ. ಈ ಗಾಡಿ ನಾವು ತೊಗೊಂಡಿರೋದು 25 ಲಕ್ಷಕ್ಕೆ, ಮಾರಿರೋದು 16, 17 ಲಕ್ಷಕ್ಕೆ ಮಾರಿರೋದು. ರೀಸೇಲ್ ಗಾಡಿ, ರೀಸೇಲ್ಗೆ ಮಾತ್ರ ಏಳು ಮಾಡ್ಸಂಗಿದೆ ಗಾಡಿ.
ಇದು ಮುದುಗುರ್ಕಿ ಗೇಟ್ ಇದು, ಆಯ್ತಾ? ವೆಂಕಟಗಿರಿ ಕೋಟೆ ಹತ್ರ ಮುದುಗುರ್ಕಿ ಗೇಟ್ ಇದು. ನಾವು ಗಾಡಿ ತಗೊಂಡಿದ್ದು ಅಂದರೆ ನಮ್ಮ ರಿಲೇಷನ್, ನಮ್ಮ ಬಾಮೈದವರು 3018 ಒಂದು ಗಾಡಿ ತೊಗೊಂಡಿದ್ರು. ಪರ್ಫಾರ್ಮೆನ್ಸ್ ಪ್ರಕಾರವಾಗಿ ನೋಡಿದ್ರೆ ನಮಗೆ ಸಹ ಬೇಕು, ತಗೊಳ್ಬೇಕು ಅನ್ನಿಸ್ತು. ಮನೆಗೆ ಬಂದು ಗಾಡಿ ಬಗ್ಗೆ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ, ಯಾವ ಥರ ರೇಟ್, ಯಾವ ಥರ ಇದೆ ಎಲ್ಲ ಹೇಳಿದ್ರು. ಪರ್ಫಾರ್ಮೆನ್ಸ್ ಏನಿದೆ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅವ್ರು ಹೇಳಿದ್ದು ನಮಗೆ ಓಕೆ ಅನ್ನಿಸ್ತು, ಆಯಿತಾ? ಏನೋ ಒಂದು ಟ್ರಸ್ಟ್ ಮೇಲೆ ಗಾಡಿ ತೊಗೊಂಡ್ವಿ. 3018 XP ತೊಗೊಂಡು ಗಾಡಿ ತಗೊಂಡ್ವಿ. ತಗೊಂಡು ಈಗ ನಮ್ಮದು ಹತ್ತತ್ರ ಹೆಚ್ಚು ಕಮ್ಮಿ 1,10,000 ಕಿಲೋಮೀಟರ್ ಗಾಡಿ ಓಡಿದೆ. ಪರ್ಫಾರ್ಮೆನ್ಸ್ ಪ್ರಕಾರ ಲೆಕ್ಕ ಹಾಕೊಂಡು ನಮಗೆ ಒಂದು 5.6, 5.7 ಮೈಲೇಜ್ ಬರ್ತಾ ಇದೆ. ನಮಗೆ ಗಾಡಿ ಪರವಾಗಿಲ್ಲ. ಈಗ ಇನ್ನೂ ಒಂದು ಗಾಡಿ ಮಾಡಬೇಕು ಅನ್ಕೊಂಡಿದ್ದೀವಿ. ಫೆಬ್ರವರಿನಲ್ಲಿ ಮೂರು ಗಾಡಿ ಒಂದೇ ಸಲ ಬುಕ್ ಮಾಡೋಣ ಅಂತ ಫೆಬ್ರವರಿ ಮೂರು ಗಾಡಿ ಬುಕ್ ಮಾಡ್ತಾ ಇದ್ದೀವಿ. ಈಚರಲ್ಲಿ ಏನಂದ್ರೆ ಈಗ ನಮ್ಮದು ಲಾರಿಗಳಿದ್ದು ಫಸ್ಟು ಇತ್ತು. ಅದು ಏನು ನಮಗೆ ಮೈಲೇಜ್ ಪರವಾಗಿ ಆಗ್ಬೋದು, ಇಲ್ಲಾಂದರೆ ಖರ್ಚುಗಳು ಜಾಸ್ತಿ ಬರ್ತಾ ಇತ್ತು. ಈಗ ಇದೇನು ಅಂತ ಖರ್ಚೇನಿಲ್ಲ ನಮಗೆ. ಮೈಲೇಜ್ ನಮಗೆ ಅಪ್ರಾಕ್ಸಿಮೇಟ್ 6ವರೆಗೂ ಬರ್ತಾ ಇದೆ. ಪಾಸಿಂಗ್ ಟನ್ನೇಜ್ ನಾವು ಅದ್ರ ಮೇಲೆ ಓವರ್ ಹಾಕಲ್ಲ, 6 ಬಂದಂಗೆ ಬರ್ತಾ ಇದೆ. ಪರ್ಫಾರ್ಮೆನ್ಸ್ ಪವರ್ ನೋಡಬೇಕಾದ್ರೆ ಲಾರಿಗಿಂತ ಬೆಸ್ಟ್ ಅನಿಸ್ತು, ಆಯಿತಾ? ಅದಕ್ಕೆ ನಾವು ಇದನ್ನ ಚೂಸ್ ಮಾಡ್ಕೊಂಡಿದ್ದೀವಿ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.